ವಿನಯ್ ಬಗ್ಗೆ ಏನು ಹೇಳ್ತೀರಾ?
ವಿನಯ್ ಒಳ್ಳೆ ಹುಡುಗ, ಅಗ್ರೆಸಿವ್, ಅದು ಸ್ವಲ್ಪ ಕೋಪ ಜಾಸ್ತಿ, ಅದನ್ನ ಕಮ್ಮಿ ಮಾಡ್ಕೊಂಡಿದ್ರೆ ಚೆನ್ನಾಗಿತ್ತು ಅನ್ಕೋತೀನಿ. ಇನ್ನೂ ಇರ್ಬೋದಿತ್ತೇನೋ ಒಳಗೆ, ಅವರು ವಿನ್ ಇದಾಗ್ಬೋದಿತ್ತೇನೋ ಅಂತ ಅನ್ಸುತ್ತೆ ನನಗೆ.
ಹ್ಮ್
ಅವರು ನನ್ನ ಮಗ ಒಂದು ಕೈ ಆದರೆ ಅವರೊಂದು ಕೈ ಇರಬೇಕಿತ್ತು ಅಂತ ನನ್ನ ಆಸೆ ಇತ್ತು.
ಹ್ಮ್ ಹ್ಮ್
ಒಳ್ಳೆ ಫ್ರೆಂಡ್ಸು, ಏನೇ ಇರಲಿ, ಅದು ಬಿಗ್ ಬಾಸ್ ಮನೇಲಿ ಅವೆಲ್ಲ ಏನು ಗೇಮ್ ಇರ್ಬೋದು, ಬಟ್ ಗೇಮ್ ಇತ್ತು, ಗೇಮಲ್ಲ ಅದು.
ಹ್ಮ್ ಹ್ಮ್
ಹಾಗಾಗಿ ಅವನು ಇರಬೇಕಿತ್ತು ಅನ್ಕೋತೀನಿ, ಅವನು ಇರಬೇಕಿತ್ತು ನನ್ನ ಮಗನ ಜೊತೆ ಅಂತ ಆಸೆ ಪಡ್ತೀನಿ.
ಓಕೆ ಓಕೆ
ಚೆನ್ನಾಗಿ ಆಟ ಆಡಿದ್ದು, ನಾನು ಅವ್ನ ಫ್ರೆಂಡ್ ಅಂತ ಹೇಳ್ತಾ ಇಲ್ಲ, ಆಟ ನೋಡ್ಕೊಂಬಂದರೆ ಫಸ್ಟಿಂದನೂ ಚೆನ್ನಾಗಿ ಆಡಿದ್ದಾನೆ.
ಹ್ಮ್ ಹ್ಮ್
ಸ್ವಲ್ಪ ಎಲ್ಲ ಕೋಪ ಜಾಸ್ತಿ ಮಾಡಿಕೊಂಡು ಎಲ್ಲರ ಮೇಲೂ ಕಿಚ್ಚಾಡಿ ಸ್ವಲ್ಪ ಜನ ಅವ್ರಿಗೆ ಇದು ಮಾಡಿಲ್ವೇನೋ ಅನ್ಕೋತೀನಿ, ಅಷ್ಟು ಬಿಟ್ಟರೆ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ಅವರೂ.
ಹ್ಮ್ ಹ್ಮ್
ಅವರಿದ್ರೆ ಚೆನ್ನಾಗಿತ್ತು ಅಂತ ಆಸೆ ಇತ್ತು.
ಓಕೆ, ಫೈನಲಿ ಡ್ರೋನ್ ಗೆದ್ದಿದ್ದು ಶಾಕ್ ಆಯ್ತಾ? ಸೆಕೆಂಡ್ ಬಂದಿದ್ದು ಹೇಗೆ ಅಂತ ನಿಮ್ಗೆ ಗೊತ್ತಿತ್ತಾ ಅವರು ಸೆಕೆಂಡ್ ಬರಬಹುದು ಅಂತ?
ಶಾಕ್ ಆಗುತ್ತೆ,
<laughs>
ಶಾಕ್ ಆಗುತ್ತೆ ನಿಜ.
ಶಾಕ್.
ಏನು ಆಟನೇ ಆಗಲಿ ಪ್ರತಿಯೊಂದು ಮೊದಲಿಂದನೂ ಏನು ಅಂತ ಲಾಸ್ಟ್ ಕೊನೆ ಮೂಮೆಂಟಲ್ಲಿ ಅವ್ರು ಆಟ ಆಡಿದ್ದು ನೋಡಿದ್ದೀನಿ ನಾನು.
ಹ್ಮ್ ಹ್ಮ್
ಅಷ್ಟು ಬಿಟ್ಟರೆ ಮೊದಲಿಂದನೂ ಏನು ಅಂತ ತುಂಬ ಏನು ಚೆನ್ನಾಗಿ ಇವರಷ್ಟು ಇವರು ಆಡಿದ್ದಾರೆ, ಆಟ ಆಡಿದ್ದಾರೆ, ಗೇಮೆಲ್ಲ ತುಂಬ ಫಸ್ಟಿಂದನೂ ಗೇಮ್ಗಳು ಆಡಿದ್ದಾರೆ, ಚೆನ್ನಾಗಿ ಆಡಿದ್ದಾರೆ.
ಹ್ಮ್ ಹ್ಮ್
ಬಟ್ ಡ್ರೋನ್ ಅವರು ಚೆನ್ನಾಗಿ ಆಡಿದ್ದಾರೆ, ಆಡಿಲ್ಲ ಅಂತಲ್ಲ.
ಹ್ಮ್
ಆ ಹುಡುಗನ ಮೇಲೆ ನಾನು ಏನು ಹೇಳೋಕ್ಕೋಗಲ್ಲ, ಒಳ್ಳೆ ಹುಡುಗ ಅಲ್ವಾ.
ಹ್ಮ್ ಹ್ಮ್
ತಪ್ಪು ಯಾರೇ ಮಾಡಲಿ ತಪ್ಪನ್ನ ತಿದ್ಕೊಂಡು ನಡಿಬೇಕು.
ಹ್ಮ್
ಅದು ಎಷ್ಟೇ ತಪ್ಪುಗಳು ಮಾಡಲಿ ತಿದ್ದಿ ಮತ್ತೆ ಮನುಷ್ಯನಾಗಿ ಬದುಕ್ತಾರಲ್ವ.
ಹ್ಮ್
ನಾನು ಚೆನ್ನಾಗಿ ಬದುಕಬೇಕು, ನಾನು ತಂದೆ ತಾಯಿ, ಅವರೂ ತಂದೆ ತಾಯಿಗಳಿದ್ದಾರೆ, ಅವರು ಇನ್ನೂ ನಾನು <clears throat> ಯಾವ ತಪ್ಪು ಮಾಡಲ್ಲ, ನಾನು ಇನ್ನು ಮುಂದೆ ಚೆನ್ನಾಗಿರ್ತೀನಿ ಅಂದರೆ ಇರ್ತೀನಿ ಅಂತ ಅವನು ಹೇಳ್ತಿದ್ದಾನಲ್ವ.
ಹ್ಮ್ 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 ವರ್ತೂರ್ ಬಗ್ಗೆ ಆ್ಯಂಡ್ ತುಕಾಲಿ ಸಂತೋಷ್ ಬಗ್ಗೆ ಏನು ಹೇಳ್ತಾರೆ ಈ ಸಂದರ್ಭ?
ಒಳ್ಳೇದು, ಅವನು ಒಳ್ಳೆ ಹುಡುಗ, ತುಂಬ ಒಳ್ಳೆಯ ವ್ಯಕ್ತಿ, ಅವರೂ ಎಲ್ಲ ಒಳ್ಳೆ ವ್ಯಕ್ತಿಗಳನ್ನೇ.
ಹ್ಮ್
ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ, ಯಾರ ಬಗ್ಗೆನೂ ಹೇಳುವಂಗಿಲ್ಲ, ಎಲ್ಲರೂ ಚೆನ್ನಾಗಿ ಆಟ
ಹ್ಮ್ ಹ್ಮ್ ಓಕೆ ಅಮ್ಮ, ಫೈನಲಿ ನಿಮ್ಮ ಮಗ ಗೆದ್ದಾಯಿತು, ನಿಮ್ಗೊಂದು ಸುಂದರವಾದ ಮನೆ 100% ರೆಡಿ ಆಗುತ್ತೆ. ಪ್ರೀತಿ ಕೊಟ್ಟಂಥ ಜನತೆಗೆ ನಿಮ್ಮ ಕೊನೆಯ ಮಾತು.
ಕನ್ನಡ ಜನತೆಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ, ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸ್ತೀನಿ ಅಂತ ಹೇಳ್ತೀನಿ, ಅಷ್ಟೇ ಹೇಳೋಕ್ಕಾಗೋದು.
Thank you ಅಮ್ಮ, ತುಂಬ ಮುಗ್ಧೆ ಅಮ್ಮ ನೀವು.
ಹಾಂ.
ಎಸ್, ಇದು ನಮ್ಮ karthik ಅವರ ಅಮ್ಮನ ಮಾತುಗಳು. ಅವರ ಹೇಳಿಮ್ಮ.
ನನಗೆ ನಮ್ಮ ಮನೆಯವ್ರ ಬಗ್ಗೆ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ನನಗೆ ಹೇಳೋಕ್ಕಾಗ್ತಾಯಿಲ್ಲ, ನನಗೆ ದುಃಖ ಜಾಸ್ತಿ ಆಗುತ್ತೆ.
ಹ್ಮ್
ಬಟ್ ನನಗೆ ಆ ವಿಷಯನೇ ಮಾತಾಡೋಕ್ಕೆ ಹೋಗಲ್ಲ, ಆ ನೋವನ್ನ ಅನುಭವಿಸಿರೋದಾಗಿದೆ ಅಲ್ವಾ, ಅದಕ್ಕೆ ನನಗೆ ಹೇಳೋಕ್ಕಾಗಲ್ಲ.
ಹ್ಮ್
ನಮ್ಮ ಮನೆಯವ್ರ ಬಗ್ಗೆ ಏನೂ ಹೇಳೋಕ್ಕಾಗಲ್ಲ ಅವ್ರ ಬಗ್ಗೆ, ಅದಕ್ಕೆ ನಾನು ಏನೂ ಹೇಳಲ್ಲ.
ಇರಲಿ. ಹ್ಮ್ ಹ್ಮ್ ಏನು ವರ್ಕ್ ಮಾಡ್ತಿದ್ರು ಅವರು?
ನನಗೆ ಅವರು ಇರಬೇಕಾಗಿತ್ತು. ಅವರು ಗ್ರಿಲ್ ವರ್ಕ್ ಮಾಡ್ತಾಯಿದ್ರು, ಒಂದು ಫ್ಯಾಕ್ಟ್ರಿ ಇತ್ತು, ಫ್ಯಾಬ್ರಿಕೇಷನ್ ಅದು.
ಹ್ಮ್
ನಾನು ನನ್ನ ಮಗಳು ನೋಡ್ಕೋತಾ ಇದ್ವಿ. ನನ್ನ ಮಗ ಬೇಕು ಅವ್ರು ತೀರೋದ್ಮೇಲೆ ಒಂದು ವರ್ಷ ನೋಡ್ಕೊಂಡ್ವಿ. ಆಮೇಲೆ ಅದನ್ನೆಲ್ಲ ಇದು ಮಾಡಿ ಮದುವೆಗೆ ಇದು ಮಾಡ್ಕೊಂಡ್ವಿ ಅಷ್ಟೇ.
ಸರಿ.
ಮೈಸೂರಲ್ಲಿ ಇನ್ನೇನಿಲ್ಲ, ಮನೇಲಿ ಬಾಡಿಗೆ ಮನೇಲಿದ್ವಿ. ಅಲ್ಲಿಂದ ನೆಕ್ಸ್ಟ್ ಇಲ್ಲಿಗೆ ಬಂದ್ವಿ.
ಹ್ಮ್
ಮದುವೆ ನನ್ನ ಮಗನೇ ಮಾಡ್ದ, ನನ್ನ ಮಗ ಅಂತ ಹೇಳ್ಕೊಳಕ್ಕೆ ನನಗೆ ತುಂಬ ತುಂಬ ಹೆಮ್ಮೆ ಇದೆ. ಅವನು ತಂಗಿ ಮದುವೆ ಮಾಡ್ದ, ನನ್ನನ್ನೇ ಚೆನ್ನಾಗಿ ನೋಡ್ಕೋತಾ ಇದ್ದಾನೆ, ಅಷ್ಟೇ ನನಗೆ ಹೇಳೋಕ್ಕಾಗೋದು.
ಇರ್ಲಿ ಅಮ್ಮ, ಇವತ್ತು ನಿಮ್ಮ ಮಗ ಗೆದ್ದು ಎಲ್ಲರ ಮನೆ ಮಗ ಆಗಿದ್ದಾರೆ ಅಮ್ಮ, ನೋಡಿ ಅಲ್ವಾ?
ಹೌದು,
Thank you ಅಮ್ಮ, thank you so much.
ಅವ್ನು ನನ್ನ ಮಗ ಅಲ್ಲ ನಿಮ್ಮ ಮಗ ಅಂತ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಕನ್ನಡ ಜನತೆಗೆ ಅವ್ರ ಮಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಅಮ್ಮ, thank you ಅಮ್ಮ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.